ನಮಸ್ಕಾರ. ಅಕ್ಟೋಬರ್ ಇಪ್ಪತ್ತೆಂಟು ಸೋದರಿ ನಿವೇದಿತೆಯ ಜನ್ಮದಿನ. ಸೋದರಿ ನಿವೇದಿತೆ ತನ್ನ ಸರ್ವಸ್ವವನ್ನು ಭಾರತಕ್ಕಾಗಿ, ಭಾರತೀಯತೆಗಾಗಿ, ಭಾರತದ ಸ್ವಾತಂತ್ರ್ಯಕ್ಕಾಗಿ, ಭಾರತದ ಧರ್ಮ ಸಂಸ್ಕೃತಿಗಳ ರಕ್ಷಣೆಗಾಗಿ ಮುಡುಪಿಟ್ಟಂತಹ ಮಹಾತ್ಮಳು. ತಾನು ವಿದೇಶಿಯಳಾದ್ರೂ ಕೂಡ ಈ ದೇಶವನ್ನ ಅವಳು ಪ್ರೀತಿಸಿದಷ್ಟು ಬಹುಶಃ ನಾವು ಕೂಡ ಪ್ರೀತಿಸೋದಿಲ್ವೇನೋ. ಸೋದರಿ ನಿವೇದಿತೆಯ ಮೂಲ ಹೆಸರು ಮಾರ್ಗರೆಟ್ ಇಸಾಬೆಲ್ ನೋಬಲ್ ಅಂತ. ಒಂದು ಐರಿಷ್ ಕುಟುಂಬದ ಈಕೆ ಯುರೋಪಲ್ಲಿ, ಹೆಚ್ಚಾಗಿ ಇಂಗ್ಲೆಂಡಲ್ಲಿ ತನ್ನ ಬಾಲ್ಯದ ಕಾಲವನ್ನ ಕಳೆದ್ಲು. ಅವಳು ವಿದ್ಯಾಭ್ಯಾಸವನ್ನ ಪಡಿತಾ ಪಡಿತಾ ಸೇವೆಯ ಬಗ್ಗೆ ತುಂಬಾ ಆಸಕ್ತಿಯನ್ನ ಪಡ್ಕೊಂಡ್ಲು. ಅವಳು ತಾರುಣ್ಯಕ್ಕೆ ಬರೋ ಹೊತ್ತಿಗೆ ಅವಳಿಗನ್ನಿಸ್ತು, ಚರ್ಚಿನ ಆ ಒಂದು ಬೋಧನೆಗಳಿಗೂ ಅವ್ರು ಮಾಡುವ ಕೆಲಸಗಳಿಗೂ ಏನೋ ತಾಳೆ ಆಗ್ತಿಲ್ಲ, ಎಲ್ಲೋ ಒಂದು ಅಪ್ರಾಮಾಣಿಕತೆ ಇದೆ, ಅಲ್ಲಿ ನಿಜವಾದ ಸರ್ವಿಸ್ ಇಲ್ಲ, ಕೇವಲ ಮತಾಂತರದ ಹುಚ್ಚು ಹೆಚ್ಚಾಗಿತ್ತು. ಅವಳಿಗೆ ಆ ಒಂದು ಆ ಅವಳ ಅವಳಿದ್ದಂತಹ ಆ ಮತದ ಪರಿಸರ ಅವಳಿಗೆ ಇಷ್ಟವಾಗ್ಲಿಲ್ಲ. ಸತ್ಯದ ಅನ್ವೇಷಣೆಯನ್ನು ಶುರು ಮಾಡಿದ್ಲು. ನನಗೆ ಸತ್ಯ ಪ್ರಾಮಾಣಿಕತೆ ಹೇಳ್ಬೇಕು ಮತ್ತು ಉನ್ನತ ಮಟ್ಟದ ತತ್ವಚಿಂತನೆ ಬೇಕು, ಈ ಮೂಢನಂಬಿಕೆ ಬಲವಂತ ಹೇರುವಂಥದ್ದು ಇದೆಲ್ಲ ಬೇಡ ಅಂತ ಅನ್ಸೋಕ್ ಶುರುವಾಯ್ತು. ಆದ್ರೆ ಅವಳ ಆ ಅಂತರಂಗದ ಕೂಗಿಗೆ ಸರಿಯಾದ ಗುರು ಸಿಕ್ಲಿಲ್ಲ ಬಹಳ ಕಾಲ. ಇಷ್ಟೊತ್ತಿಗೆ ಅವಳಿಗೆ ಆ ಒಂದು ಎಂಗೇಜ್ಮೆಂಟ್ ಕೂಡ ಆಯ್ತು, ಅವಳ ನಿಶ್ಚಿತಾರ್ಥವೂ ಆಯ್ತು. ಆದ್ರೆ ಪಾಪ ಆ ಆತ ನಿಶ್ಚಿತಾರ್ಥವಾದ ಕೆಲವು ತಿಂಗಳಲ್ಲಿ ಆತ ಸತ್ತು ಹೋಗ್ತಾನೆ. ವೆಲ್ಶ್ ಅವನೊಬ್ಬ ವ್ಯಕ್ತಿ. ಅದಾದ್ಮೇಲೆ ಅವಳು ತನ್ನ ಫಸ್ಟ್ ಲವ್, ಅದೇ ಲಾಸ್ಟ್ ಲವ್ ಅಂತ ಹೇಳಿ ಮತ್ತೆ ಯಾವತ್ತೂ ಮದುವೆಯ ಕುರಿತಾಗಿ ಯೋಚನೆ ಮಾಡಲಿಲ್ಲ. ಇತ್ತ ಇವಳಿಗೆ ಅಧ್ಯಾತ್ಮದತ್ತ ಮನಸ್ಸು ವಾಲ್ತಾ ಇತ್ತು. ಅವಳ ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳು ಎಲ್ಲೂ ಕ್ರಿಶ್ಚಿಯಾನಿಟಿ ಅಂತಲ್ಲೂ ಸಿಕ್ಲಿಲ್ಲ ಮತ್ತು ಅಕ್ಕಪಕ್ಕದ ಇತರ ಮತಗಳಲ್ಲೂ ಸಿಕ್ಲಿಲ್ಲ. ನಿಧಾನವಾಗಿ ಬೌದ್ಧ ಮತದತ್ತ ವಾಲ್ದ್ಲು, ಬುದ್ಧನ ಸಂದೇಶಗಳನ್ನು ಓದ್ಕೊಂಡ್ಲು. ಒಂದು ಮಟ್ಟಕ್ಕೆ ಈ ಓರಿಯೆಂಟ್ ಪೌರ್ವಾತ್ಯ ವಿಚಾರಗಳು ತನಗೆ ಹತ್ರ ಅಂತ ಅನ್ನಿಸ್ತು. ಆ ಬಳಿಕ ಹಿಂದೂ ಧರ್ಮದ ಬಗ್ಗೆನೂ ಹುಡುಕ್ತಾ ಇದ್ಲು, ಆದ್ರೆ ಅವಳಿಗೆ ಸರಿಯಾದ ಒಂದು ಸಾಹಿತ್ಯ ಸಿಕ್ಕಿರ್ಲಿಲ್ಲ. ಅಷ್ಟೊತ್ತಿಗೆ ದೈವ ಅನುಗ್ರಹದಿಂದ ಅವಳಿಗೆ ಸಾಕ್ಷಾತ್ ಸ್ವಾಮಿ ವಿವೇಕಾನಂದರ ಭೇಟಿಯಾಗುವಂತ ಒಂದು ಅವಕಾಶ ಸಿಕ್ಕುತ್ತೆ. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ನಿವೇದಿತೆ ಹುಟ್ಟಿದ್ದು ಮತ್ತು ಸ್ವಾಮಿ ವಿವೇಕಾನಂದರನ್ನ ಸುಮಾರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲೋ ತೊಂಬತ್ತೆಂಟರಲ್ಲೋ ಭೇಟಿ ಆಗ್ತಾಳೆ. ವಿವೇಕಾನಂದರ ಮೊದಲ ಭೇಟಿಯಲ್ಲಿ ತುಂಬಾ ಪ್ರಶ್ನೆಗಳನ್ನು ಕೇಳ್ತಾಳೆ. ಅವಳ ಎಲ್ಲ ಪ್ರಶ್ನೆಗಳಿಗೂ ಅದ್ಭುತವಾದ ಉತ್ತರ ಸಿಕ್ಕತ್ತೆ. ಅಷ್ಟೇ ಅಲ್ಲ, ಅವಳು ಊಹಿಸಲಾರದಷ್ಟು ಉನ್ನತವಾದ ವಿಚಾರಗಳನ್ನ ತೆರೆದಿಡ್ತಾರೆ. ಆಹಾ, ಇಂಥ ಅಧ್ಯಾತ್ಮದ ಲೋಕವೇ ನನಗೆ ಬೇಕಾದದ್ದು ಅಂತ ಅನ್ನಿಸ್ತು. ಅಂದಿನಿಂದ ಅವಳು ಸ್ವಾಮಿ ವಿವೇಕಾನಂದರ ಸ್ವಂತ ಮಗಳಿನಂತೆ ತುಂಬಾ ಆತ್ಮೀಯವಾಗಿ ಅವರೊಂದಿಗೆ ಸಾಕಷ್ಟು ವಿಚಾರಗಳನ್ನ ತಿಳಿತಾ ಹೋಗ್ತಾಳೆ. ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾಳೆ, ನನಗೆ ಸೇವೆ ಮಾಡ್ಬೇಕು ಅಂತ ಇಷ್ಟ, ಭಾರತಕ್ಕೆ ಬಂದು ಮಾಡ್ತೀನಿ, ನಮ್ಮ ಕಡೆಯವ್ರ ಜನ ಎಷ್ಟು ಅನ್ಯಾಯ ಮಾಡಿದ್ದಾರೆ ನಿಮ್ಗೆ, ನಾನು ಬಂದು ಸೇವೆ ಮಾಡ್ತೀನಿ ಅಂತ. ಆಗ ವಿವೇಕಾನಂದರು ಹೇಳ್ತಾರೆ, ಭಾರತಕ್ಕೆ ಬಂದು ಸೇವೆ ಮಾಡೋದಷ್ಟು ಸುಲಭ ಅಲ್ಲಮ್ಮ, ಅಲ್ಲಿ ಅಲ್ಲಿನ ಜನ, ಅಲ್ಲಿನ ಸಂಸ್ಕೃತಿ ತುಂಬ ವಿಭಿನ್ನವಾಗಿದೆ, ನಿಮ್ಮ ಕಡೆ ಜನರಿಗೆ ತುಂಬ ಪ್ರಿಜುಡೀಸಸ್ ಇದೆ, ನೀನು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಶುದ್ಧ ಮನಸ್ಸಿಂದ ಬಾ ಅಂತ ಹೇಳಿ ಅವಳಿಗೆ ತರಬೇತಿ ಕೊಡ್ತಾರೆ. ಅವಳು ಭಾರತಕ್ಕೆ ಬರ್ತಾಳೆ, ಭಾರತದ ಜನರನ್ನ ಒಂದು ವರ್ಷ ಎರಡು ವರ್ಷ ಗಮನಿಸ್ತಾಳೆ. ತಕ್ಷಣವೇ ಕೆಲಸ ಶುರು ಮಾಡೋದಿಲ್ಲ. ಅವಳು ಅಲ್ಲಿನ ಸ್ಥಳೀಯರ ಧರ್ಮ ಏನು, ಸಂಸ್ಕೃತಿ ಏನು, ವೇಷಭೂಷೆಗಳು, ಭಾಷೆ, ಜೀವನ ಶೈಲಿಗಳನ್ನು ಅರ್ಥ ಮಾಡ್ಕೊಳ್ತಾಳೆ. ಮತ್ತು ಇಷ್ಟೆಲ್ಲ ಈ ಐರೋಪ್ಯರು, ಬ್ರಿಟಿಷರ್ಸ್ ಬಂದು ಇಂಥ ಅನರ್ಥಗಳನ್ನು ಮಾಡಿ ನಮ್ಮ ದೇಶದ ಮೇಲೆ ದಾಳಿ ಮಾಡಿ ನಮ್ಮನ್ನು ಬಡತನಕ್ಕಿಳಿಸಿ ಲೂಟಿ ಮಾಡಿ ಅವರ ಒಂದು ಮತಾಂತರಕ್ಕಾಗಿ ಅವರ ಶಾಲೆಗಳನ್ನು ಶುರು ಮಾಡಿ ಎಲ್ಲ ಬಗ್ಗಡಗೊಳಿಸ್ಬಿಟ್ಟಿದ್ರು ನಮ್ಮ ವ್ಯವಸ್ಥೆಯನ್ನ. ಇಷ್ಟರ ಮಧ್ಯೆ ಕೂಡ ನಮ್ಮ ಧರ್ಮ ಕರ್ಮ ಸಂಸ್ಕೃತಿಗಳನ್ನ, ತ್ಯಾಗ ಸೇವೆಗಳನ್ನ, ಸಂತೋಷವನ್ನ, ನೆಮ್ಮದಿಯನ್ನ ಕಂಡ್ಕೊಳ್ತಾನೆ ಇದ್ದಾರಲ್ಲ ಭಾರತೀಯರು. ಇದಕ್ಕೆ ಕಾರಣ ವೇದಾಂತ ಅಂತ ಅವಳಿಗೆ ಅರ್ಥವಾಗತ್ತೆ. ಅವಳು ಹಿಂದಿ ಭಾಷೆ ಕಲಿತಾಳೆ, ಬೆಂಗಾಲಿ ಕಲಿತಾಳೆ, ಸಂಸ್ಕೃತವನ್ನು ಸ್ವಲ್ಪ ಕಲಿತಾಳೆ ಮತ್ತು ಭಾರತೀಯ ವೇಷಭೂಷೆಗಳನ್ನ ಧರಿಸ್ತಾಳೆ, ಭಾರತೀಯರಂತೆ ಊಟ ಮಾಡ್ತಾಳೆ, ಭಾರತೀಯ ಜೀವನ ನಡೆಸ್ತಾಳೆ, ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಮಲ್ಕೊಳ್ತಾಳೆ. ಕೊನೆಗೆ ಸ್ವಾಮಿ ವಿವೇಕಾನಂದರವರ ಪ್ರಾಮಾಣಿಕತೆಯನ್ನು ನೋಡಿ ಅವಳಿಗೆ ಬ್ರಹ್ಮಚರ್ಯ ದೀಕ್ಷೆ ಕೊಡ್ತಾರೆ. ನಿವೇದಿತಾ ಅಂತ ಅವಳ ಹೆಸರಾಗತ್ತೆ. ನಿವೇದಿತಾ ಅಂದ್ರೆ ಸಮರ್ಪಿತಳು ಅಂತ. ಅವಳು ಭಾರತದ ಹೆಣ್ಣು ಮಕ್ಕಳಿಗಾಗಿ ಒಂದು ಶಾಲೆಯನ್ನ ಪ್ರಾರಂಭ ಮಾಡ್ತಾಳೆ. ಅದನ್ನ ಉದ್ಘಾಟನೆ ಮಾಡಿದಂಥವರು ಪರಮಪೂಜ್ಯರಾದ ಶ್ರೀಮಾತೆ ಶಾರದಾದೇವಿಯವರು, ರಾಮಕೃಷ್ಣ ಪರಮಹಂಸರ ಧರ್ಮಪತ್ನಿ. ಅವರ ಶ್ರೀಹಸ್ತಗಳಲ್ಲಿ ಅದು ಪ್ರಾರಂಭವಾದದ್ದು ಇವತ್ತಿಗೂ ಕೂಡ ಒಂದು ಡೀಮ್ಡ್ ಯೂನಿವರ್ಸಿಟಿಯಾಗಿ ಮುಂದುವರೆದಿದೆ. ರಾಜಾರಾಮ್ ಮೋಹನ್ ರಾಯ್ ಕೂಡ ಇದೇ ಪ್ರಯತ್ನವನ್ನ ಮಾಡಿದ್ರು. ಅಲ್ಲಿ ಒಂಥರ ಜನರನ್ನ ಎತ್ತಾಕೊಂಡ್ಬಿಟ್ಟು ಏನೋ ಒಂದು ವಿರೋಧ, ಏನೋ ಒಂದು ಅರ್ಜೆಂಟು, ಏನೋ ಒಂದು ಆ ಮತ್ತೆ ಬ್ರಿಟಿಷರ್ಸ್ನ ನಂಬಿ ಅವ್ರೇನೋ ಒಳ್ಳೇದು ಮಾಡ್ತಾರೆ ಅನ್ಕೊಂಡು ಸ್ಥಳೀಯ ಸಂಸ್ಕೃತಿಯನ್ನ ಹಳೀತಾ ಒಂದಷ್ಟು ಆ ಜನರನ್ನ ವಿರೋಧ ಮಾಡ್ಕೊಂಡ್ಬಿಟ್ರು. ಆದ್ರೆ ನಿವೇದಿತೆ ಹಾಗೆ ಮಾಡ್ಲಿಲ್ಲ. ಜನರೊಂದಿಗೆ ಬೆರೆತು ಜನರ ಪ್ರೇಮವನ್ನ, ಸ್ನೇಹವನ್ನ ಗೆದ್ಕೊಳ್ಳೋಕೆ ತುಂಬಾ ಕಷ್ಟಪಡ್ತಾಳೆ. ಏಕೆಂದ್ರೆ ಈ ಮ್ಲೇಚ್ಛರು ಮಾಡಿದ ಕೆಲಸಕ್ಕೆ ಅವ್ರ ಬಗ್ಗೆ ಬಹಳ ದ್ವೇಷ ಮತ್ತು ಭಯ ಇತ್ತು ಜನರಿಗೆ. ಅವರೊಂದಿಗೆ ಒಡನಾಡಿ ತಾನು ಅವರಿಗೆ ಸೇವೆ ಮಾಡಕ್ ಬಂದವಳು ಅಂತ ಮನವೊಲಿಸ್ತಾಳೆ. ಕೊನೆಗೆ ಈ ಶಾಲೆ ಪ್ರಾರಂಭವಾಗತ್ತೆ. ಒಂದು ಮಗುವಿನೊಂದಿಗೆ ಶುರುವಾದಂಥ ಶಾಲೆ ಇವಳ ನಿರಂತರ ಪರಿಶ್ರಮ, ಉತ್ಸಾಹ ಮತ್ತು ಭಾರತೀಯ ಸಂಸ್ಕೃತಿಯನ್ನೇ ಅವಳು ಅವಳು ಕಲಿಸ್ತಾ ಇದ್ಲು ಶಾಲೆಯಲ್ಲಿ. ಹಾಗಾಗಿ ನಿಧಾನವಾಗಿ ಹೆಣ್ಣು ಮಕ್ಕಳು ಸೇರ್ತಾ ಬರ್ತಾರೆ. ಅವಳು ಸಂಸ್ಕೃತ ಭಾಷೆಯನ್ನು, ಬಂಗಾಳಿ ಭಾಷೆಯನ್ನು ಮತ್ತು ರಾಮಾಯಣ, ಮಹಾಭಾರತ, ಪುರಾಣಾದಿಗಳನ್ನು ಕಲಿಸ್ತಾಳೆ. ಹೊಲಿಗೆ, ಕಸೂತಿ ಮುಂತಾದವನ್ನು ಕಲಿಸ್ತಾಳೆ. ಹೈಜೀನ್, ಸ್ವಚ್ಛತೆ, ಶುಚಿತ್ವ ಇವುಗಳನ್ನು ಕಲಿಸ್ತಾಳೆ. ಗೃಹ ಕೃತ್ಯಗಳನ್ನು ಕಲಿಸ್ತಾಳೆ, ಸ್ವಲ್ಪ ವೈದ್ಯಕೀಯವನ್ನು ಕಲಿಸ್ತಾಳೆ, ವಿಜ್ಞಾನವನ್ನು, ಗಣಿತವನ್ನು, ಸ್ವಲ್ಪ ಆಂಗ್ಲವನ್ನು, ಇವತ್ತಿನ ಆ ಒಂದು ಆಧುನಿಕವಾದ ವಿಜ್ಞಾನ ಏನಿದೆ ಅದಕ್ಕಾಗಿ ಮೈಕ್ರೋಸ್ಕೋಪು, ಟೆಲಿಸ್ಕೋಪ್ಗಳನ್ನು ಕೂಡ ತಂದು ಚಿಕ್ಕ ಚಿಕ್ಕ ಮಾಡೆಲ್ಸ್ ಅನ್ನು ಮಕ್ಕಳಿಗೆ ಪರಿಚಯ ಮಾಡಿಸ್ತಾಳೆ. ಭಾರತೀಯತೆಯನ್ನು ಮಕ್ಕಳಲ್ಲಿ ರೂಢಿಸ್ತಾ ಬರ್ತಾಳೆ. ಮಕ್ಕಳಲ್ಲಿ ಆ ನಮ್ಮನ್ನು ಆಳೋದು ಬ್ರಿಟಿಷರ್ಸು, ನಾವು ಅವರಡಿ ಅಡಿ ಆಳುಗಳು ಅನ್ನೋ ಭಾವನೆ ಬರದೇ ಇರೋ ಹಾಗೆ ಸ್ವಾಭಿಮಾನದಿಂದ ಇರೋ ಹಾಗೆ ಕಲಿಸ್ತಾಳೆ. ಅವಳ ಅವಳ ಶಾಲೆಯಲ್ಲಿ ಒಳಗೋದ ತಕ್ಷಣ ದೊಡ್ಡ ಭೂ ಭಾರತದ ಒಂದು ದೊಡ್ಡ ಭೂಪಟ ಇರುತ್ತೆ. ಅದರಲ್ಲಿ ಮುಖ್ಯವಾದ ನದಿಗಳು, ಬೆಟ್ಟಗಳು, ಮುಖ್ಯವಾದ ಆ ಕ್ಷೇತ್ರಗಳು, ಮುಖ್ಯವಾದಂತಹ ಏನೇನು ರಾಜ್ಯಗಳು ಎಲ್ಲವದ ಎಲ್ಲದರ ಪರಿಚಯ ಮಾಡಿಸುವಂಥ ಭೂಪಟವನ್ನ ಮಾಡ್ತಾಳೆ. ಮತ್ತು ಆ ಕಾಲದ ಯಾರ್ಯಾರು ಹೆಸರಾಂತ ಆ ಸ್ವಾತಂತ್ರ್ಯ ಸಂಗ್ರಾಮ ವೀರರಿದ್ರು, ಮಹರ್ಷಿ ಅರಬಿಂದೋ ಅವರಿಂದ ಹಿಡಿದು ಅವರೆಲ್ಲರಿಗೂ ಕೂಡ ಅವಳು ಸಪೋರ್ಟ್ ಕೊಡ್ತಾಳೆ. ಅವರ ಜೀವಕ್ಕೆ ಬೆದರಿಕೆ ಆದಾಗ, ಅಪಾಯಕ್ಕೆ ಅವ್ರು ಸಿಲುಕಿದಾಗ ಅವ್ರಿಗೆ ಪ್ರಾಣ ರಕ್ಷಣೆ ಮಾಡ್ತಾಳೆ. ಜೆ ಸಿ ಬೋಸ್ ಅಂತ ಮಹಾ ಮಹಾ ವಿಜ್ಞಾನಿಗಳಿಗೆ ಸ್ಕ್ರೈಬ್ ಆಗಿ ಅವರು ಪಾಪ ಹಾಸಿಗೆ ಹಿಡಿದಾಗ್ಲೂ ಕೂಡ ಅವಳು ಸ್ಕ್ರೈಬ್ ಮಾಡಿ ಎಲ್ಲವನ್ನ ಡಾಕ್ಯುಮೆಂಟ್ ಮಾಡ್ತಾಳೆ. ತನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತಾಳೆ, ಜನರನ್ನ ಮೋಟಿವೇಶನ್ ಮಾಡ್ತಾಳೆ. ಸುಬ್ರಹ್ಮಣ್ಯ ಭಾರತಿಯವ್ರನ್ನ ಮೋಟಿವೇಟ್ ಮಾಡ್ತಾಳೆ, ತಿಲಕರನ್ನ ಭೇಟಿ ಆಗ್ತಾಳೆ. ಹೀಗೆ ಭಾರತಾದ್ಯಂತ ಸಂಚರಿಸ್ತಾ ಬೇಕಾದಷ್ಟು ಕೆಲಸವನ್ನು ಮಾಡ್ತಾಳೆ. ಸ್ವಾಮಿ ವಿವೇಕಾನಂದರು ಸಾವಿರದ ಒಂಬೈನೂರ ಎರಡರಲ್ಲೇ ದಿವಂಗತರಾಗ್ಬಿಟ್ರು. ಆದ್ರೆ ನಿವೇದಿತೆ ಅದಾದ ಮೇಲೂ ಕೂಡ ಸಾಕಷ್ಟು ಕೆಲಸವನ್ನು ಮಾಡ್ತಾಳೆ. ತನ್ನ ಅಷ್ಟು ತನಗಿದ್ದ ಯಾವ ಆಸ್ತಿ ಇತ್ತೋ ಎಲ್ಲವನ್ನೂ ಭಾರತಕ್ಕೆ ಮುಡಿಪಿಡ್ತಾಳೆ. ತನ್ನ ತನು ಮನ ಧನವನ್ನು ಮುಡಿಪಿಡ್ತಾಳೆ. ಮತ್ತೆ ಮತ್ತೆ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಿ ಪ್ರಖರವಾದ ಒಂದು ಉಪನ್ಯಾಸಗಳನ್ನು ಕೊಟ್ಟು ಹಣ ಸಂಗ್ರಹ ಮಾಡಿ ತಂದು ಮತ್ತೆ ತನ್ನ ಶಾಲೆಗೆ ಹಾಕ್ತಾಳೆ. ಪ್ಲೇಗ್ ಬಂದಾಗ ಮನೆ ಮನೆಗೆ ಹೋಗಿ ಕಸ ಗುಡಿಸಿ ಸಾರಿಸಿ ಇಲಿಗಳನ್ನು ಎತ್ತಾಕಿ ಜನರಿಗೆ ಶುಶ್ರೂಷೆ ಮಾಡಿ ಎಷ್ಟು ಸೇವೆ ಮಾಡ್ತಾಳೆ. ನಿವೇದಿತೆ ಮಾಡಿದ್ದು ಅಸಾಧಾರಣವಾದ ಸೇವೆ. ಕೆಲವು ವಿದೇಶಿಯರು ಸೇವೆಯ ನಾಟಕ ಮಾಡಿ ಲಕ್ಷ ಲಕ್ಷ ಮತಾಂತರ ಮಾಡಿದ್ದಾರೆ. ಅವ್ರಿಗೆಲ್ಲ ಬಹಳ ಉನ್ನತವಾದಂಥ ಅವಾರ್ಡ್ಗಳು ಕೂಡ ಬಂದ್ಬಿಟ್ಟಿವೆ ನೆಹರು ಭಾರತದಲ್ಲಿ. ಆದರೆ ಸೋದರಿ ನಿವೇದಿತೆ ಈ ದೇಶಕ್ಕಾಗಿ ಕೊಟ್ಟಿದ್ದು ಅಸಾಮಾನ್ಯವಾದದ್ದು. ಏನನ್ನೂ ಪ್ರತಿಫಲಾಪೇಕ್ಷೆಯನ್ನು ಅವಳು ಬಯಸದೆ ಈ ದೇಶಕ್ಕೆ ತನ್ನ ತನು ಮನ ಧನ ಸರ್ವಸ್ವವನ್ನು ಕೊಟ್ಟು ಭಾರತವನ್ನು ಪ್ರೀತಿಸಿ ಭಾರತದಲ್ಲಿ ಭಾರ ಭಾರತೀಯರಲ್ಲಿ ಭಾರತೀಯತೆಯನ್ನು ಜಾಗೃತಗೊಳಿಸಿ ಸ್ವಾಭಿಮಾನವನ್ನು ಬಡಿದೆಬ್ಬಿಸಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪೋಷಣೆ ಕೊಟ್ಟು ಮತ್ತು ಭಾರತೀಯವಾದ ರೀತಿಯಲ್ಲಿ ನಾವು ಬೆಳಿಬೇಕು ಅನ್ನೋದನ್ನ ಅವಳು ಒತ್ತು ಕೊಟ್ಟು ಹೇಳಿದಂಥ ದಿಟ್ಟ ಮಹಿಳೆ, ಮಹಾಮಹಿಳೆ, ಉದಾರ ಮಹಿಳೆ. ಅವಳನ್ನು ವಿಶೇಷವಾಗಿ ನೀವು ಸ್ಮರಿಸಬೇಕು. ಅವಳಿಗೆ ಯಾವುದೇ ಪ್ರಶಸ್ತಿ ಬರಲಿ ಬಿಡಲಿ, ವಾಸ್ತವಿಕವಾಗಿ ಅವಳು ನಿಜವಾದ ಭಾರತ ರತ್ನವೇ. ಅಂತಹ ಭಗಿನಿ ನಿವೇದಿತೆಗೆ ನಾವೆಲ್ಲರೂ ಹೃದಯಾಂತರಾಳದ ಒಂದು ಗೌರವವನ್ನು ಸಲ್ಲಿಸೋಣ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆಲ್ಮೋರಾದಲ್ಲಿ ಅವಳು ಚಿಕ್ಕ ವಯಸ್ಸಿನಲ್ಲಿ ನಲವತ್ನಾಲ್ಕು ವರ್ಷದಲ್ಲೇ ಅವಳು ಅನಾರೋಗ್ಯಕ್ಕೆ ತುತ್ತಾಗಿ ತೀರ್ಕೊಂಡ್ಬಿಡ್ತಾಳೆ. ಯಾವುದನ್ನೂ ಬಯಸದೆ ತನ್ನ ಪಾಡಿಗೆ ತಾನಿತ್ಕೊಂಡು ಆ ಸಮಾಜಕ್ಕೆಲ್ಲವನ್ನು ಕೊಟ್ಟಂತಹ ಈ ಮಹಾ ಮಹಿಳೆಗೆ ನಾವೆಲ್ಲರೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸೋಣ. ನಮಸ್ಕಾರ.